So welcome back ಆ ವಿಡಿಯೋಗ. ಸೊ ವಿಡಿಯೋದಲ್ಲಿ ನಾವು ಬಂದಿದ್ದೀವಿ Day two and day two ದಲ್ಲಿ ನಾವೀಗ ಹೋಗ್ತಾ ಇದೀವಿ ಹೊಲಕ್ಕೆ, ಹೊಲದ ಕಡೆ. ಸೊ
मैं वीडियो बनाते करते रहो, फोन अच्छा है।
ಡೇ ಟು ಆಮೇಲೆ ಡೇ ಟು ನಾ ನಿನ್ನೆ ಹೇಳಿದ್ದೆ. ಸೊ ಒಂದು ವಿಡಿಯೋ ಮಾಡಿದೀವಿ ಆಲ್ರೆಡಿ, ಒಂದು ವ್ಲಾಗ್ ಮುಗಿದಿದೆ. ಈಗ ಸೆಕೆಂಡ್ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಈಗ ಈ ಕಡೆಯಿಂದ ನಾವು ಕಸ ಅದು ಹಾಕಿದ್ವಿ. ಸೊ ಅದನ್ನ ತಗೊಂಬಂದು ಇಲ್ಲಿ ಮ್ಯಾರಿ ಇದೆ, ಮ್ಯಾರಿ ತನ ತಂದು ಒಗಿತೀವಿ. ಸೊ ಮತ್ತೆ ನಾವು ಕಸ ತೆಗಿತೀವಿ. ಇವತ್ತು ಎಷ್ಟು ಆಗತ್ತೆ ಅಷ್ಟು ಕಸನ ಇವತ್ತು ತೆಗಿತೀವಿ. ಸೊ ನೋಡೋಣ, ಪೂರಾ ಈಗ ಆಲ್ರೆಡಿ ಸ್ವಲ್ಪ ಸ್ವಚ್ಛ ಆಗಿದೆ. ಯಾಕಂದ್ರೆ ಅವಾಗಿಂದ ನಾವು ಇದು ವಿಡಿಯೋ ಮಾಡ್ತಾ ಇದೀವಿ. ಅಂದ್ರೆ ನಿನ್ನಿಂದ ವಿಡಿಯೋ ಸ್ಟಾರ್ಟ್ ಆಗಿದೆ. ಅದಕ್ಕೆ ಮೊದಲು ನಾವು ಇಲ್ಲಿ ಕೆಲಸ ಹಾಗೆ ಚಾಲನೆ ಇತ್ತು. ವಿಡಿಯೋ ಮಾಡಿದೇನಂದ್ರೆ ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕಕ್ಕೆ ಏನು ಕಾನ್ಸೆಪ್ಟ್ ಇಲ್ಲ. ಅದಕ್ಕೆ ಇದೇ ಕಂಟೆಂಟ್ ಮಾಡ್ಕೊಂಡು ಇದೇ ವ್ಲಾಗ್ ಮಾಡಿ ಈಗ ಅಪ್ಲೋಡ್ ಮಾಡ್ತಾ ಇದೀವಿ. ಬನ್ನಿ, ಅದೊಂದು ಸ್ವಲ್ಪ ಕೆಲಸನ ಮಾಡ್ಬಿಡೋಣ ಹಾಗೆ. ಈಗ ಎಷ್ಟಾಗೈತೆ ನಮ್ಮ ಕೈಲಿ ಅಷ್ಟು ಕೆಲಸ ಮಾಡೋಣ. ನಮ್ಮ ಕಡೆ ಇದಾರೆ ಈಗ ನಮ್ಮ ಬಾಬಾಜಾನ್ ವ್ಲಾಗರ್ ಅಂಡ್ ಇವರು ಕೆಲಸ ಸ್ವಲ್ಪ ಸ್ಪೀಡ್ ಮಾಡ್ತಾರೆ. ಈಗ ಇವ್ರನ್ನೂ ನಾವು ಸೇರ್ಕೊಂಡು ಕೆಲಸ ಮಾಡ್ತೀವಿ. ಸೊ ನೋಡೋಣ ಇವು ಎಷ್ಟು ಇವತ್ತು ಕೆಲಸ ಆಗತ್ತೆ. ಸೊ ಮಾಡೋ ಟ್ರೈ ಮಾಡೋಣ.
ನೋಡ್ರಿ ಗೈಸ್, ಬಾತ್ಕೋಳಿ ಪುಚ್ಚ ಸಿಕ್ಕಿದೆ.
ಓಕೆ, ನೋಡ್ತಾ ಇರ್ಬೋದು ಕಸ ಎಷ್ಟಾಗಿದೆ. ಹೋಗಿ ನಾವು ಇವತ್ತು ಒನ್ ಅವರ್ದಲ್ಲಿ ಸೆಕೆಂಡ್ ಅಂದ್ರೆ ಸೆಕೆಂಡ್ ಡೇ ಇದು. ಡೇ ಟೂ ನಲ್ಲಿ ನಾವೀಗ ಒನ್ ಅವರ್ ಅಲ್ಲಿ ಈಗ ಇಷ್ಟು ಕಸ ತೆಗ್ದಿದ್ದೀವಿ, ನೋಡ್ತಾ ಇರ್ಬೋದು. ಈಗ ಇಷ್ಟು ಒಂದು ತರ್ಟೀನ್ ಮೀನ್ಸ್ ಅಲ್ಲಿ ಇಷ್ಟು ಕಸ ತೆಗೆದಿದ್ದೀವಿ. ನಿನ್ನೆ ಇರೋ ಕಸನ ಹೋಗಿ ಅಲ್ಲಿ ಒಗೆದಿದ್ದೀವಿ. ಆಮೇಲೆ ಈಗ ಇಷ್ಟು ಕಸ ಆಗಿದೆ. ನೋಡೋಣ, ಮತ್ತೆ ನಾಳೆ ನಾವು ಬರ್ತೀವಿ. ಮತ್ತೆ ನಾಳೆ ಮತ್ತೊಂದು ಸ್ವಲ್ಪ ಕಸ ತೆಗಿತೀವಿ, ಎಷ್ಟಾಗತ್ತೆ ನೋಡೋಣ ಕಸ. ಈಗ ಯಾರು ಇದು ವಿಡಿಯೋ ನೋಡ್ತಾ ಇದ್ರ, ಯಾರು ಹೊಸದಾಗಿ ಬಂದಿದ್ರ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಆಮೇಲೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ಲೈಕ್ ಮಾಡಿ. ಸೊ ಮತ್ತೆ ಇಂಥವು ಕಂಟೆಂಟ್ ಬರ್ತಾ ಇರ್ತವೆ, ಡೈಲಿ ಡೈಲಿ ವ್ಲಾಗ್ ಇರುತ್ತೆ. ಈಗ ಡೇ ಒನ್ ಯಾರು ವಿಡಿಯೋ ನೋಡಿಲ್ಲ ಹೋಗಿ ಡೇ ಒನ್ ವಿಡಿಯೋ ನೋಡಿ, ಆಮೇಲೆ ಡೇ ಟು ವಿಡಿಯೋ ನೋಡಕ್ ಬನ್ನಿ. ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ಇದು ವಿಡಿಯೋದಲ್ಲಿ ಏನಿತ್ತು. ಸೊ ಇವತ್ತು ಈಗ ನೋಡ್ತಾ ಇರ್ಬೋದು ಇನ್ನು ಎಷ್ಟು ಇದೆ ಕೆಲಸ. ಸೊ ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಿದೆ ಇದು ಕೆಲಸ ಮಾಡೋದು. ಏ ಯಾವ ಮಬ್ಬ ಅದರ ಚಾಲು ಕರ್ಬೇಕು, ಚಾಲು ಸರ್ ನೀವು. ಈಗ ನೋಡ್ತಾ ಇರ್ಬೋದು ಈ ಕಡೆಯಿಂದ ಈ ಕಡೆ ಪೂರಾ ಹೊಲ ನೋಡ್ತಾ ಇರ್ಬೋದು. ಈಗ ಇಷ್ಟು ಇನ್ನೂ ನಮ್ ಕೆಲಸ ಭಾಳ ಇದೆ. ಸೊ ಇವು ಇವತ್ತು ಕೆಲಸ ಮಾಡೋಣ ಅಷ್ಟೇ, ಒಂದು ಇಬ್ರು ಇದೀವಿ. ನೋಡೋಣ ಇನ್ನೂ ಎಷ್ಟಾಗತ್ತೆ ಅಷ್ಟು ತೆಗಿಯಕ್ಕೆ ಪ್ರಯತ್ನ ಮಾಡೋಣ. ಈಗ ಇದಿಷ್ಟು ಕಸ ಆಗಿದೆ. ಈಗ ಇಷ್ಟು ಕಸ ನಿಮ್ಗೆ ಎತ್ತು ತೋರಿಸ್ತೀನಿ. ನೋಡ್ತಾ ಇರ್ಬೋದು ಈ ಕಸ ಒಂದೇ ಕಡೆ ಇಲ್ಲ, ಆ ಕಡೆ ಆ ಕಡೆ ಆ ಕಡೆ ಅಂತ ಕಸ ಆಗಿದೆ. ಒಂದ್ ಕಡೆ ಕಸ ಆದ್ರೆ ನಾವು ಒಂದ್ ಲೈನ್ ಅನ್ನ ಹಿಡ್ಕೊಂಡು ಹೋಗಿ ಕಸ ಕೀಳ್ಬೋದು. ಆದ್ರೆ ಇದು ಒಂದೊಂದು ಗಿಡದಲ್ಲಿ ಆ ಕಡೆ ಒಂದು ಮೂರ್ ಸಾಲ ಮತ್ತ್ ಮೂರ್ ನಾಲ್ಕು ಸಾಲ ಬಿಟ್ಟು ಕಸವನ್ನಾಗಿದೆ. ಸೊ ನೋಡ್ತಾ ಇರ್ಬೋದು ಇಷ್ಟು ಕಸ ಆಗಿದೆ. ಸೊ ನೋಡೋಣ, ಮತ್ತೆ ನಾವು ನಾಳೆ ಸ್ವಲ್ಪ ಪ್ರಯತ್ನ ಪಡೋಣ ಕಸ ತೆಗಿಯೋಕೆ. ಸೊ ಯಾರಿದ್ರ ವಿಡಿಯೋದಲ್ಲಿ ಸೊ ನೋಡಿದಕ್ಕೆ thank you for watching. So next ವಿಡಿಯೋನ ವೇಟ್ ಮಾಡಿ, ಪಾರ್ಟ್ ತ್ರೀ ಅಲ್ಲೋ ನೋ ಡೇ ತ್ರೀನ ವೇಟ್ ಮಾಡಿ. ಡೇ ತ್ರೀನ ಮತ್ತೆ ನಾವು ವ್ಲಾಗ್ ಬರುತ್ತೆ. ಸೊ ಅಲ್ಲಿ ತನಕ ವೇಟ್ ಮಾಡಿ. ಕಟ್ಕರ್ರಲ್ಲ ಅವ್ರೆ.